ಮತ್ತು ಫ್ರೆಂಡ್ಸ್, ನಾನು ತುಂಬ ದಿನದಿಂದ ಒಂದು ಎಲೆಕ್ಟ್ರಿಕ್ ಸ್ಟವ್ನ ಸರ್ಚ್ ಮಾಡ್ತಾಯಿದ್ದೆ. ಅಂದರೆ ಅದರ ಫೀಚರ್ಸ್ ಹೇಗಿರಬೇಕಂದ್ರೆ ನಾವು ಎಲ್ಲ ಥರದ ಪಾತ್ರೆಗಳನ್ನಿಟ್ಟು ಅಡುಗೆ ಮಾಡ್ಕೋಬೋದು, ಆ ಥರ ಫೀಚರ್ ಇರೋ ಒಂದು ಎಲೆಕ್ಟ್ರಿಕ್ ಸ್ಟವ್ನ ನೋಡ್ತಾ ಇದ್ದೆ. ಮೊನ್ನೆ ನನಗೆ ಅಮೆಝಾನಲ್ಲಿ ಈ ಥರದ್ದು ಒಂದು ಪ್ರಾಡಕ್ಟ್ ಸಿಕ್ತು. ಇದು Villconnect ಬ್ರ್ಯಾಂಡಿನ ಇನ್ಫ್ರಾರೆಡ್ ಕುಕ್ ಸ್ಟವ್. ಈ ಇನ್ಫ್ರಾರೆಡ್ ಕುಕ್ ಟಾಪಲ್ಲಿ ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಫೀಚರ್ಸ್ ಇದೆ. ಮತ್ತು ಇದರದ್ದು ಪ್ರೈಸ್ ಎಷ್ಟು, ಮತ್ತು ಇದು ಯಾವ ಥರ ಫಂಕ್ಷನ್ ಮಾಡುತ್ತೆ, ಮತ್ತು ಇದರಲ್ಲಿ ಏನೇನು ಫೀಚರ್ಸ್ ಇದೆ, ನಾನು ಎಲ್ಲನೂ ತಿಳಿಸ್ಕೊಡ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Welcome to ವೈವಿಧ್ಯತೆ ಚಾನಲ್. ನೋಡಿ ಫ್ರೆಂಡ್ಸ್, ಇದೇ ನಾವು ಪರ್ಚೇಸ್ ಮಾಡ್ಕೊಂಡಿರೋ Villconnect ಬ್ರ್ಯಾಂಡಿನ ಇನ್ಫ್ರಾರೆಡ್ ಕುಕ್‌ಟಾಪ್. ನಾನು ಇದರಲ್ಲಿ ಮೊದಲಿಗೆ ಸ್ವೀಟ್ ಮಾಡಿಕೊಂಡೆ, ಶಾವಿಗೆ ಪಾಯಸ ಮಾಡಿದ್ದೆ. ಇದನ್ನು ಮಾಡಬೇಕಾದ್ರೆ ನಾನು ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆನ ಇಟ್ಕೊಂಡು ಪಾಯಸ ಎಲ್ಲ ಆದಮೇಲೆ ನಾನು ರೈಸ್ ಮಾಡಬೇಕು ಅಂದ್ಕೊಂಡೆ. ಸೊ ಕುಕ್ಕರಲ್ಲಿ ಇಟ್ಕೊಂಡು ನಾನು ರೈಸ್ ಮಾಡಿದೆ. ಆಮೇಲೆ ಅಯನ್ ತವ ಇಟ್ಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ರೊಟ್ಟಿ ಮಾಡ್ತಾಯಿದೆ. ಚೆನ್ನಾಗಿ ಅಂದರೆ ತವಾನು ತುಂಬ ಚೆನ್ನಾಗಿ ಕಾಯ್ದಿದೆ. ಇದಕ್ಕೆ ನಾವು ತವಾ ಇಡಬೇಕಾದ್ರೆ 2200 to 6 ರೊಟ್ಟಿ ಮಾಡಿದೆ. ಅದೆಲ್ಲ ಮಾಡಿದ ಮೇಲೆ ಅದು ಇನ್ನೂ ತುಂಬ ಆಫ್ ಮಾಡಿ ಆದಮೇಲೆ ಇನ್ನೂ ಹೀಟ್ ಇತ್ತು ಅದರದ್ದು. ಸೊ ಹಾಗಾಗಿ ಅದನ್ನ ಯಾಕೆ ವೇಸ್ಟ್ ಮಾಡಬೇಕಂತ ಹೇಳಿ ಒಂದೆರಡು ಹಪ್ಳ ರೋಸ್ಟ್ ಮಾಡೋಣ ಅಂತ ಹೇಳಿ ಇಟ್ಕೊಂಡು ನೋಡಿ, ಈ ಥರ ಗ್ರಿಲ್ ಇದೆ. ಈ ಗ್ರಿಲ್ನ ಇದ್ರ ಮೇಲೆ ಇಟ್ಬಿಟ್ಟು ಈ ಥರ ನೋಡಿ ಹಪ್ಪಳನ ಸುಟ್ಕೋಬೋದು ನಾವು. ಹಪ್ಪಳ ಅಷ್ಟೇ ಅಲ್ಲ, ಕಾರ್ನ್ ಆಗಲಿ, ಬದನೇಕಾಯಿ, ಟೊಮೆಟೊ, ಯಾವುದಾದ್ರೂ ರಾ ನೀವು ವೆಜಿಟೇಬಲ್ನ ಸುಟ್ಕೋಬೇಕು, ರೋಸ್ಟ್ ಮಾಡ್ಕೋಬೇಕಂತಂದರೆ ಇದನ್ನ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು. ಪ್ರಾಡಕ್ಟ್ ಮಾತ್ರ ಅಲ್ಟಿಮೇಟ್ ಇದೆ. ನೀವು ಈ ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಲಿಂಕ್ ಕೊಟ್ಟಿದ್ದೀನಿ, ಅದರಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಬಂದು 1 ಇಯರ್ ವ್ಯಾರಂಟಿ ಸಿಗುತ್ತೆ ನಿಮಗೆ. ಇದರಲ್ಲಿ ನೋಡಿ ಫ್ರೆಂಡ್ಸ್, ಈ ಥರದ್ದೆಲ್ಲ ಪಾತ್ರೆಗಳನ್ನು ನಾವು ಇಟ್ಟು ಅಡುಗೆ ಮಾಡ್ಕೋಬೋದು. ಒಂದು stainless steel, glass pot, ceramic, aluminium, cast iron, grill pan ಮತ್ತು ಕಾಪರ್. ಅಷ್ಟೇ ಅಲ್ಲದೆ ನಾವು ಮಣ್ಣಿನ ಪಾತ್ರೆಗಳನ್ನು ಇದರಲ್ಲಿ ಇಟ್ಟು ಅಡುಗೆ ಮಾಡ್ಕೋಬೋದು. ಇದನ್ನ ಈಸಿಯಾಗಿ ಕೂಡ ಕ್ಲೀನ್ ಮಾಡ್ಬೋದು. ಏನಿಲ್ಲ, ಕುಕ್ಕಿಂಗ್ ಎಲ್ಲ ಆದಮೇಲೆ ಆಫ್ಟರ್ 15 ಮಿನಿಟ್ಸ್ ಬಿಟ್ಟು, ಅಂದರೆ ಇದು ಕೂಲ್ ಆದಮೇಲೆ ನೀವು ಒಂದು ಕಾಟನ್ ಬಟ್ಟೆ ತೊಗೊಂಡು ಇದನ್ನ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಫ್ರೆಂಡ್ಸ್ ನೋಡಿ, ಇದು ಎಷ್ಟು ಸ್ಮಾರ್ಟ್ ಆಗಿದೆ. ಇದರ ಫಂಕ್ಷನ್ಸ್ ಕೂಡ ಅಷ್ಟೇ ಸ್ಮಾರ್ಟ್ ಆಗಿದೆ. ಇದರಲ್ಲಿ ಒಂದು ವಾಲ್ಯೂಮ್ ನಾಬ್ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಟೆಂಪ್ರೇಚರ್ನ ಜಾಸ್ತಿನೂ ಮಾಡ್ಕೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕಾದ್ರೂ ಇಟ್ಕೋಬೋದು, ಕಡಿಮೆನೂ ಮಾಡ್ಕೋಬೋದು. ನೀವು ಟೈಮ್ ಸೆಟ್ ಮಾಡಿ ಇಟ್ಕೊಂಡ್ರೆ, for example 10 minutes, 15 minutes, 20 minutes ಈ ಥರ ಟೈಮ್ ಸೆಟ್ ಮಾಡಿ ಇಟ್ಕೊಂಡ್ರೆ ಆ ಟೈಮ್ ಆದಮೇಲೆ ಅದು ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. Thank you for watching. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.